ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಮಿಥುನ ರಾಶಿಯ ಮಿತ್ರರೇ, ನೀವು ಚುರುಕು ಚಿಂತನೆಗಳಲ್ಲಿ ವೇಗ ಮತ್ತು ಮಾತಿನಲ್ಲಿ ಪ್ರಭಾವವನ್ನು ಹೊಂದಿರುವವರು. ಈ ಫೆಬ್ರವರಿ 14, 15, 16, 17 ಈ ದಿನಾಂಕಗಳಂದು ಇರುವ ಈ 4 ದಿನಗಳು ಏನಿದ್ದಾವೆ ಅವು ನಿಮ್ಮ ಮಾತು, ಸಂಪರ್ಕ ಮತ್ತು ನಿರ್ಧಾರಗಳಿಗೆ ವಿಶೇಷ ಮಹತ್ವ ತರುತ್ತೆ. ಒಂದು ಸಂದೇಶ, ಒಂದು ಕಾಲ್ ಅಥವಾ ಒಂದು ಆಲೋಚನೆ, ಇದು ನಿಮ್ಮ ಮುಂದಿನ 30ರಿಂದ 45 ದಿನಗಳ ಕಾಲ ದಿಕ್ಕನ್ನು ನಿಗದಿಪಡಿಸಬಹುದು. ಕಳೆದ ಕೆಲವು ದಿನಗಳಿಂದ ನೀವು ಒಂದೇ ವಿಚಾರವನ್ನು ಮತ್ತೆ ಮತ್ತೆ ಯೋಚನೆ ಮಾಡ್ತಿದ್ದೀರಾ. ಇದನ್ನು ಹೇಳಬೇಕಾ ಬೇಡವಾ ಎಂಬ ದ್ವಂದ್ವ. ಈಗ ಬುಧನ ಪ್ರಭಾವದಿಂದ ಸ್ಪಷ್ಟತೆ ಅನ್ನೋದು ಬರುತ್ತೆ. ಫೆಬ್ರವರಿ 14ರಂದು ಆಲೋಚನೆಗಳ ದಿನ. ಬೆಳಿಗ್ಗೆ ಬಂದ ಒಂದು ಐಡಿಯಾ ಲಘುವಲ್ಲ, ಅದನ್ನು ತಕ್ಷಣ ತಳ್ಳಿ ಹಾಕೋದಕ್ಕೆ ಹೋಗಬೇಡಿ. ಬರೆಯಿರಿ. ಎರಡು ಆಯ್ಕೆಗಳು ನಿಮ್ಮ ಮುಂದೆ ಕಾಣಬಹುದು. ಒಂದರಲ್ಲಿ ಭದ್ರತೆ, ಮತ್ತೊಂದರಲ್ಲಿ ಸಾಹಸ. ನಿಮ್ಮ ಮನಸ್ಸು ಎರಡನ್ನೂ ಕೂಡ ವಿಶ್ಲೇಷಣೆ ಮಾಡುತ್ತೆ. ಸಂಜೆ ಸಮಯದಲ್ಲಿ ಒಂದು ಸಂದೇಶ ಬರಬಹುದು. ಫೆಬ್ರವರಿ 15ರಂದು ಸ್ವಲ್ಪ ಆತುರ ಹೆಚ್ಚಾಗಿರುತ್ತೆ. ಮಾತನಾಡುವ ಎಚ್ಚರಿಕೆ ಅಗತ್ಯವಾಗಿರುತ್ತೆ. ನೀವು ನೇರವಾಗಿ ಹೇಳುವ ಸ್ವಭಾವದವರು, ಆದರೆ ಇಂದು ಒಂದು ಮಾತು ತಪ್ಪಾಗಿ ಅರ್ಥವಾಗುವ ಒಂದು ಸಾಧ್ಯತೆ ಇದೆ. ಕೆಲಸದ ಜಾಗದಲ್ಲಿ ವೇಗ ಹೆಚ್ಚಾಗುತ್ತೆ. ಸಂಖ್ಯೆ 5 ಅಥವಾ 9 ಗಮನಾರ್ಹವಾಗಿರುತ್ತೆ. ಫೆಬ್ರವರಿ 16 ನಿಮ್ಮ ದಿನ. ಸ್ಪಷ್ಟ ಸಂಭಾಷಣೆ, ಹೊಸ ಸಂಪರ್ಕ ಅಥವಾ ಒಂದು ಪ್ರಸ್ತಾಪ. ಸಂದರ್ಶನ, ಪ್ರೆಸೆಂಟೇಷನ್ ಅಥವಾ ಮಾತುಕತೆಗೆ ಉತ್ತಮ ದಿನ ಅಂತಾನೆ ಹೇಳ್ಬಹುದು. ಹಣದ ವಿಷಯದಲ್ಲಿ ಚಿಕ್ಕ ಲಾಭ ಸೂಚನೆ ಇದೆ. ಒಂದು ಹಳೆಯ ಸಂಪರ್ಕ ಮತ್ತೆ ಸಂಪರ್ಕಿಸಬಹುದು. ಫೆಬ್ರವರಿ 17 ಮನಸ್ಸಿಗೆ ಶಾಂತಿ ಸಿಗುತ್ತೆ. ಹಿಂದಿನ ದಿನಗಳಲ್ಲಿ ತೆಗೆದುಕೊಂಡ ನಿರ್ಧಾರ ಸರಿಯೇ ಅಂತ ಒಂದು ದೃಢತೆ ಬರುತ್ತೆ. ಇನ್ನು ದೇವರ ಅನುಗ್ರಹದಿಂದ ಹಿರಿಯರಿಂದ ಸಲಹೆ ಅಥವಾ ಆಶೀರ್ವಾದ ಈ 5 ಅಥವಾ 7 ಸಂಖ್ಯೆಗೆ ಸಂಬಂಧಿಸಿದ ಶುಭ ಸುದ್ದಿ ಅನ್ನೋದು ಬರುತ್ತೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಹೇಳೋದಾದರೆ ಹೊಸ ಅವಕಾಶಗಳ ಸೂಚನೆ ಬರ್ತಾ ಇದೆ. ಇನ್ನು ಕಮ್ಯುನಿಕೇಷನ್ ಏನಿದೆ ಅದೇ ನಿಮ್ಮ ಬಲ. ಈ 4 ದಿನಗಳಲ್ಲಿ ಮಾಡಿದ ಮಾತುಕತೆ ಮುಂದಿನ ಒಂದು ತಿಂಗಳಲ್ಲಿ ಫಲವನ್ನು ಕೊಡಬಹುದು. ಚಿಕ್ಕ ಆದಾಯದ ದಾರಿ ಕೂಡ ತೆರೆಯಬಹುದು, ಆದರೆ ಖರ್ಚು ನಿಯಂತ್ರಣ ಅಗತ್ಯವಾಗಿರುತ್ತೆ. ಆವೇಶದಲ್ಲಿ ಖರೀದಿ ಬೇಡ. ಕುಟುಂಬ ಮತ್ತು ಪ್ರೀತಿ, ಸ್ಪಷ್ಟ ಮಾತು ಸಂಬಂಧ ಬಲಪಡಿಸುತ್ತೆ. ನೀವು ಮೊದಲು ಕೇಳಿ, ನಂತರ ಮಾತನಾಡಿ. ತಪ್ಪು ಅರ್ಥಗಳನ್ನು ತಕ್ಷಣ ಸರಿಪಡಿಸಿ. ಆರೋಗ್ಯ, ನಿದ್ರಾ ಅಸಮತೋಲನ, ಕುತ್ತಿಗೆ ಅಥವಾ ಭುಜ ಒತ್ತಡ ಸಾಧ್ಯ. ಮೊಬೈಲ್ ಬಳಕೆ ಕಡಿಮೆ ಮಾಡಿ, ಹೆಚ್ಚು ನೀರು ಕುಡೀರಿ. ಪರಿಹಾರವಾಗಿ ಹೇಳೋದಾದರೆ ಪ್ರತಿ ಬೆಳಿಗ್ಗೆ ಓಂ ಬುಧಾಯ ನಮಃ ಅಂತ 9 ಅಥವಾ 17 ಬಾರಿ ಜಪ ಮಾಡಿ. ಬುಧವಾರ ಹಸಿರು ಬಟ್ಟೆ ಧರಿಸಿದರೆ ಶುಭ. ಇನ್ನು ಸಣ್ಣ ಗಿಡ ನೆಡುವುದು ಉತ್ತಮ ಫಲವನ್ನು ನೀಡುತ್ತೆ. ಕೊನೆಯ ಮಾರ್ಗದರ್ಶನ ಬಗ್ಗೆ ಹೇಳೋದಾದರೆ ಈ 4 ದಿನಗಳು ನಿಮ್ಮ ಮಾತಿನ ಶಕ್ತಿಯನ್ನು ಪರೀಕ್ಷೆ ಮಾಡ್ತಾ ಇರುತ್ತೆ. ಸರಿಯಾದ ಸಮಯದಲ್ಲಿ ಸರಿಯಾದ ಮಾತು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ಬೋದು. ಆತುರವಲ್ಲ, ಚಾತುರ್ಯವನ್ನು ಬಳಸಿ. ಬುಧ ಮತ್ತು ಗುರು ಅನುಗ್ರಹ ನಿಮ್ಮೊಂದಿಗೆ ಇರುತ್ತೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.